ಸ್ನೇಹಿತರೆ, ನೀವು ರಾಕ್ ಬೀಚ್ ಪಾಂಡಿಚೇರಿನ ವಿಸಿಟ್ ಮಾಡಿದರೆ ಈ ಒಂದು ಕುಸಿತ ಸ್ಥಿತಿಯಲ್ಲಿರುವ ಸೇತುವೆಯನ್ನು ನೋಡಿರ್ತೀರಾ. ಈ ಸೇತುವೆ ಯಾವಾಗ ನಿರ್ಮಾಣ ಆಗಿದೆ ಅಂತ ಗೊತ್ತಾ ನಿಮಗೆ? ಇದು ಫ್ರೆಂಚರ ಆಡಳಿತದ ಅವಧಿಯಲ್ಲಿ ಅವರು ನಿರ್ಮಿಸಿದ್ದು. 1956ರಿಂದ 62ರ ಅವಧಿಯಲ್ಲಿ ಸರ್ಕಾರ ಇದನ್ನು ಪುನರ್ ನಿರ್ಮಾಣ ಮಾಡುತ್ತೆ. ಹಾಗೆ ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ಇದರ ಮೇಲೆ ಒಂದು ರೈಲ್ವೆ ಹಳಿ ಕೂಡ ಇತ್ತು. ಈ ಸೇತುವೆ ಮೂಲಕ ಹಡಗುಗಳಿಂದ ಬರುವ ಸರಕುಗಳನ್ನು ಮರದ ದೋಣಿಗಳಲ್ಲಿ ಸಾಗಿಸಲಾಗುತ್ತಿತ್ತು. ಅದೇಗಂದರೆ, ದೋಣಿಗಳಿಂದ ಸರಕುಗಳನ್ನು ಕ್ರೇನ್ಗಳಲ್ಲಿ ಎತ್ತಿ ಈ ಮಾರ್ಗದ ಮೂಲಕ ಬಂದರಿನ ಗೋದಾಮುಗಳಿಗೆ ವರ್ಗಾಯಿಸಲಾಗುತ್ತಿತ್ತು. ನಂತರ ರೈಲ್ವೆ ಹಳಿಯನ್ನು ಕಿತ್ತಾಕ್ಬಿಟ್ಟು ಕಾಂಕ್ರೀಟ್ ಇಂದ ಅದನ್ನ ಮುಚ್ಚಿಬಿಡ್ಲಾಗಿತ್ತು. ಆನಂತರ ಹಲವಾರು ದಶಕಗಳಿಂದ ಈ ಸೇತುವೆ ನಿರ್ಲಕ್ಷ್ಯಗೊಂಡಿದ್ದರಿಂದ ಇದನ್ನು ಹೆಚ್ಚು ಬಳಸಲಾಗುತ್ತಿರಲಿಲ್ಲ. ಆನಂತರ 2022ನೇ ಇಸ್ವಿಯಲ್ಲಿ ಬಂಗಾಳ ಕೊಲ್ಲಿಯ ತೀವ್ರ ಅಲೆಗಳ ಹೊಡೆತದಿಂದ ಈ ಒಂದು ಭಾಗ ಕುಸಿದು ಹೋಗುತ್ತೆ. ಇದೇ ನೋಡಿ ಸ್ನೇಹಿತರೆ, ಆಸ್ಕರ್ ವಿಜೇತ ಮೂವಿಗಾದ ಲೈಫ್ ಆಫ್ ಪೈಯಲ್ಲಿ ಕೂಡ ತೋರಿಸಲಾದ ಸೇತುವೆಯ ಒಂದು ಸಂಕ್ಷಿಪ್ತವಾದ ವರದಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.